ಈ ನಾಡಿನ ಹೆಮ್ಮೆ ಮತ್ತು ದಸರಾ ಜಂಬೂ ಸವಾರಿಯ ತುಂಬು ಆಕರ್ಷಣೆ ಅಭಿಮನ್ಯುವಿನ ಜೊತೆಗೆ ನಾವಿದ್ದೀವಿ. ನಾಡಿನ ಪ್ರತಿ ಒಬ್ಬನೂ ಕೂಡ ಚಿರಋಣಿಯಾಗಿರ್ಬೇಕು.
ಹೊಟ್ಟೆ ಇಲ್ಲ ಇವರು ರೆಕಾರ್ಡ.
ಹಾಗೆ ಇದರ ಕಾವಡಿಗ ಇದರ ಮಾವುತರಾದಂಥ ವಸಂತರವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಒಂದು ಹಾರ್ದಿಕವಾದಂಥ ಧನ್ಯವಾದ. ಎಲ್ರಿಗೂ ಒಳ್ಳೇದಾಗ್ಲಿ. ಹ್ಯಾಪಿ ದಸರಾ, ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಒಳ್ಳೇದಾಗ್ಲಿ ಸರ್.
ಆ ಕಡೆ ಆ ಸೈಡ್.
ಹಿಂಗ
ಹಾಂ, ಸಾಕು ಸಾಕು. ಅಲ್ಲೇ ಇಲ್ಲೇ ಬನ್ನಿ ಇಲ್ಲಿ.
ಹಾಂ ಹಾಂ ಹಿಂಗೆ
ಹಾಂ.
ಏನಾದ್ರೂ ಹೇಳ್ರಿ ಅಜ್ಜರ.
ನಮ್ಮ ನಾಡಿನ ಹೆಮ್ಮೆ ಅಭಿಮನ್ಯು ಇವತ್ತು ಈತನಿಂದನೇ ನಾಡ ಹಬ್ಬಕ್ಕೊಂದು ಕಳೆ ಮತ್ತು ಹೊನ್ನಿನ ಕಳಸ ಇದ್ದಂಗೆ. ಈತನಿಂದ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಕೀರ್ತಿ ಸದಾಕಾಲ ಬರ್ತಾ ಇರುತ್ತೆ.
ಆರ್.
ನಮ್ಮ ಹೆಮ್ಮೆಯ ಅಭಿಮನ್ಯು ಇದೇ ರೀತಿಯಾಗಿ ಅವನ ಸಾಧನೆ ಕೆಲಸಗಳನ್ನ ಮಾಡ್ತಾ ಇರಲಿ ಅಂತ ಹಾರೈಸ್ತೇವೆ.
ಅಜ್ಜರ ಬರ್ರಿ.
ಆಮೇಲೆ ಆ ಮಾವುತರ ಸೇವೆ ಮಾಡ್ತಾರೆ.
ಅಜ್ಜರ ಅದೇ ಅಳತೆ ಆದ್ರೂ ಆಗುತ್ತೆ,
ಅದೇ ಅದೇ ಹೇಳ್ತಾರೆ. ಏನು ತರಲಿಲ್ಲ ನಾನು, ಅವನಿಗೇನು ತರಲಿಲ್ಲ.
ಯಾವುದೇ ಅವಘಡಗಳನ್ನ ಮಾಡಲ್ಲ.
ಯಾವ ಆನೆ ಯಾವ ಮನೆಗೂ ಹೋಗಲ್ಲ, ಇನ್ನೊಬ್ರ ಮನೆಗೆ ಹೋಗಲ್ಲ, ಆದ್ರೂ ಡೈರೆಕ್ಟಾಗಿ ಅದ್ರ ಮನೆಗೆ ಹೋಗೋದು.
ವಾವ್,
ನಾನು ಎಲ್ಲಿದ್ದೀನಿ ಆ ಮನೆಗೆ ಹೋಗೋದು.
ಎಷ್ಟು ಸೂಕ್ಷ್ಮ ಮಾಹಿತಿ.
ಅಲ್ಲ, ಇವ್ರ ಟ್ರೈನಿಂಗ್ ಹೇಗಿದೆ ಅಜ್ಜರ, ಇವ್ರ ತರಬೇತಿ ಇದೆಯಲ್ಲ
ಅದೇ ಮುಖ್ಯ. ಒಂದು ಟೈಮಲ್ಲಿ ಅಭಿಮನ್ಯು ಭಾಳ ಕೀಟ್ಲೆ ಒರಟ ಅಂತಿದ್ರು.
ಅಲ್ವಾ?
ಇದು ಅರ್ಜುನ ಅಂಬಾರಿ ಹೊರೋ ಟೈಮಲ್ಲಿ ಭಾಳ ಇದನ್ನಿದಾನೆ, ರ್ಯಾಶ್ ಇದಾನೆ ಅಂತಿದ್ರು.
ಹೌದು.
ಇವತ್ತು ಅವನ ಹೆಸರೇ ಯಾರು ಇಡಲಿಲ್ಲ, ಕೂಲ್ ಆಗ್ಬಿಟ್ಟಿದ್ರು. ಮತ್ತು AK-47, Bharat ದೇಶದ AK-47 ಅವನು ಹಾವೇರಿ ಅಂತ ಬರುತ್ತೆ. ವಿಶೇಷವಾಗಿ ಏನು ಅಂತಂದ್ರೆ, ಈಗ ಹೆಂಗೆ ಬೆಂಗಳೂರಲ್ಲಿ ಕಡಲೆ ಪರಿಸೆ ಅಂತ ಹಿಂಗೆ ಹಾವೇರಿ ಭಾಗದಲ್ಲಿ ಅಕ್ಕಿ ಪರಿಸೆ ಅಂತ ಬರುತ್ತೆ. ಈಗ ನಾವೇನು ಅಕ್ಕಿ ಉಣ್ತೀವಲ್ಲ, ಅದು 87,000 ವೆರೈಟಿ ಇದೆ ನಮ್ಮ ದೇಶದಲ್ಲಿ. ಅದನ್ನ ಯಾರು ಒಂದ್ ಕಡೆ ಕೂಡಿಸಿ ಅದನ್ನ ಜಾತ್ರೆ ಥರ ಮಾಡಿಲ್ಲ. ಈಗ ಮನುಷ್ಯನಿಗೆ ಬೇಕಾಗಿರೋದು ಅನ್ನನೇ, ತಿನ್ನಕ್ಕೆ ಏನ್ ಬೇಕನ್ನೋದು ಅನ್ನ. ಈಗ 87,000 ತಳಿಗಳಲ್ಲಿ ಈಗ ಉಳಿದಿರೋದು ಬರೀ 17,000 ತಳಿಗಳಿವೆ. ಅಂದ್ರೆ ಎಲ್ಲ ನಾಶ ಆಗಿ ಹೋಗ್ತಾ ಇದೆ. ಅದು ಗೊತ್ತಿದೆ, ಅವನ್ನ ಫೈಟ್ ಮಾಡೋಕ್ಕೂ ಹಸ್ತೀಯ, ಅವನ್ನ ಮೂಮೆಂಟನ್ನ ನೀನು ಅಬ್ಸರ್ವ್ ಮಾಡಿ.
ನಾನು ಒಂದ್ಸಲಲ್ಲಿ ಹಾರಂಗಿ ಡ್ಯಾಮಿಗೆ ನೀರಿಗೆ ಬೀಳಿಸಿದೆ.
ಹಾಂ ಹಾಂ ಹಾಂ
ಎಲ್ಲ ಆನೆ ಆಗದೆ ಒಂದು ಕಾಡನ್ನ ಹೋಗಿ ಉಳ್ಕೊಬೋದು.
ಹಾಂ
ಹಾರಂಗಿ ಡ್ಯಾಮ್ ಒಂದು ಕಡೆ
ಹಾಂ ಹಾಂ ಹಾಂ
ಹಾಂ ಹಾಂ
ಅದರೊಳಗೆ ಯಾವ ಆನೆ ತಗೊಬರೋಕ್ಕಾಗಿಲ್ಲ.
ಹಾಂ
ಆ ಜಾಗದಲ್ಲಿ ಒಂದು ಕಾಡನ್ನು ತಗೊಬಂದೆ.
ಕಾಡನ್ನೇ ಬಿದ್ದುಬಿಟ್ಟಿತ್ತು.
ಕಾಡನ್ನು ಬಿಡುತ್ತೆ ಅದನ್ನ ಹೋಗಿ ಅಲ್ಲಿಂದ
ಹಾಂ
ಇದನ್ನ ತಗೊಂಡೋಗಿ ಅದನ್ನ ಕ್ಯಾಪ್ಚರ್ ಮಾಡ್ಕೊಂಬಂದ್ರಿ.
ತಗೊಬಂದೆ. ಇಡೀ ಕರ್ನಾಟಕ ಯಾವ ಆನೆ ಕೈಲಾಗಿಲ್ಲ.
AK-47 ಅವ್ನು ನೋಡಿದ್ರೇನೆ ಏನೋ ಒಂದು ಹೆಮ್ಮೆ ಬರುತ್ತಣ್ಣ, ಅವ್ನು ನೋಡಿದ್ರೇನೆ ಒಂದು ಆಕರ್ಷಣೆ.
ತೊಂದ್ರೆ ಇಲ್ಲ, ತಿನ್ನಕ್ಕೆ ಬರಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಏನು ಮಾಡಲ್ಲ, ಏನೂ ಮಾಡಲ್ಲ.
ನಾನು ಎಲ್ಲಿರ್ತೀನಿ ಅಲ್ಲೇ ಬರ್ತದೆ ಅಷ್ಟೇ.
ಇವ್ರಿದ್ರು ಅವ್ರಿದ್ದಾಗ
ನಾನು ಮನಗ ಟೈಮಲ್ಲಿ ಅಲ್ಲಿಗೆ ಬಂದು ನಿಂತ್ಕೊಬಿಡ್ತದೆ. ನಾನು ಅಲ್ಲೇ ಮನಗೋದು ನೋಡಿ, ಅಲ್ಲೇ ಕಟ್ಟಾಕ್ತೀನಿ. ಆ ಟೈಪ್ ಉಂಟು ನನ್ನ ಪಕ್ಕನೇ ನಿಂತಿರ್ತದೆ.
ನಿಮ್ಮ ಪಕ್ಕನೇ ಬಂದ್ಬಿಡ್ತಾರಲ್ಲ.
ವಿಡಿಯೋ ಮಾಡ್ತಾ ಇದೆಯಪ್ಪ? ಅಲ್ರಿ ಅಜ್ಜರ, ಇದು ಆಲ್ರೆಡಿ ಅದೇ ಅಳತೆ ಆದ್ರೂ ಆಗುತ್ತೆ.
ಹಾಂ ಹಾಂ, ಅದೇ ಅದೇ ಏನು ತರಲಿಲ್ಲ ನಾನು, ಅವ್ನಿಗೇನು ತರಲಿಲ್ಲ.
ವೆಂಕಟ್
ಹಾಂ,
ಏನು ಕಣ್ಣು ಊಟ ಕಾಣ್, ಊಟ ಕಾಣೆ, ಊಟ ಕಾಣಿ. ಈಗ ಯಾವ ತಂದೇನು
ಏನಂತಾರಣ್ಣ?
ಏನು ತಿನ್ನಕ್ಕೆ ತಂದಾರ ಅಂತ ನಾನು ಇಲ್ಲಿ ಇದ್ದೀನಲ್ಲ, ತಿನ್ನಕ್ಕೆ ಅಂದ್ರೆ ಕರ್ಕೊಬಂದಿನಂತ ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ. ಅಪ್ಪ ತೆಗಿತಾ ಇದೆಯಾ? ಹಾಂ,
ಕಾಣೆ ಯಾವತ್ತು ಕಾಣೆ, ಹೋಗು ಹೋಗು, ಯಾವ ತಂದೆ ನಾನು
ಹಿಂಗೆ ಬಂದು ನಿಂತ್ರೆ ಹೆಂಗೆ? ತರ್ತೇನೆ ತರ್ತೇನೆ ಅಣ್ಣ. ಒಂದು ಏನು ಇಷ್ಟ ಅಣ್ಣ ತಿನ್ನಕ್ಕೆ? ಏನು ಬೇಕು ಅವನಿಗೆ?
ಮಾಮೂಲಿ ಅಕ್ಕಿ ಒಂದು ಜಾಸ್ತಿ ಇಷ್ಟ.
ಹಾಂ ಹಾಂ,
ಕಬ್ಬು ಅದೆಲ್ಲ ಕಮ್ಮಿ, ಅಕ್ಕಿ ಮತ್ತು ಮಾಮೂಲಿ ಕುಸ್ಲಿ ಅಕ್ಕಿ, ಭತ್ತ
ಅಕ್ಕಿ, ಕುಚ್ಲಕ್ಕಿ, ಭತ್ತ. ಹಾಂ ಹಾಂ, ಭತ್ತ ಕುಚ್ಲಕ್ಕಿ.
ನಾವು ಕುಸ್ಲಿ ಅಕ್ಕಿ ಮತ್ತು
ಹಾಂ ಹಾಂ ಹಾಂ. ಅಣ್ಣ, ಮತ್ತಿಗೂಡಿಗೆ ನಾನು ಬರ್ಬೇಕಾದ್ರೆ ಏನು ತರ್ಬೇಕು ಹೇಳ, ನಾನು ಕಾರಲ್ಲಿ ಹಾಕೊಂಡು ನಾನು ಫೋನ್ ಹಾಕಿ ಬರ್ತೀನಿ.
ನನಗೆ ಫೋನ್ ಹಾಕಿ ಸ್ವಲ್ಪ, ನಾನು ಖಂಡಿತವಾಗಿ ಆ ಟೈಮಲ್ಲಿ ಇಸ್ಕೊಡ್ತೀನಿ.
ನಿಮ್ಮ ಮನೆಗೆ ಮತ್ತು ಇವನಿಗೆ ಕೂಡೆ ತಗೊಂಡ್ಬರ್ತೀನಿ.
ಸರಿ ಸರಿ,
ಸರಿನಾ? ನಿಮ್ಮ ಮನೆಗೆ ರೇಷನ್ನು, ಇವನಿಗೆ ಏನು ಇಷ್ಟನ ಹೇಳು, ಫೋನ್ ಮಾಡ್ತೀನಿ.
ಆ ಫೋನ್ ಮಾಡ್ತೀನಿ.
ಮಾಡಿ ಅವನ್ನ ಚೆನ್ನಾಗಿರ್ಬೇಕಣ್ಣ ನಿಮ್ಮ ಮನೆಯಲ್ಲಿ.
ಅಲ್ಲಿ ಮನೇಲಿ ಅಲ್ಲಿ ಹಿಡ್ಕೊ ಬಂದ್ರು ಅಂತ ಈಗ ಅವ್ರು ಏನು ಕರ್ಕೊಬಂದ್ರು ಅಂತ ಈಗ ಕಾಡು ಯಾವ ತಂದಿದೆ
ಹಾ ಹಾ ಹಾ.
ಅವರೆಲ್ಲ ಪರಿಚಯ ನಾನು.
ನನ್ನ ಮಕ್ಕಳು, ನನ್ನ ಮಗನೇ.
ಹಾಂ ಹಾಂ,
ಅವ್ರು ಬಂದರೆ ಅವ್ರ ಹತ್ರ ಹೋಗೋದು, ಏನು ಕರ್ಕೊಬಂದ್ರು ನನಗೆ.
ಒಟ್ಟು ಅವ್ರನ್ನ ಐಡೆಂಟಿಫೈ ಮಾಡ್ತಾನಲ್ಲ,
ಹಾಂ, ಏನು ಮಾಡ್ತಾರೆ
ಓ,
ಗುರ್ತು ಹಿಡಿತಾನೆ.
ಗುರ್ತು ಬಿಡ್ತಾನೆ.
ಬೇರೆ ಮತ್ತೆ ಯಾರನ್ನೂ ಸಮೀಪ.
ಯಾರು ತೋರ್ತಾರೆ ನಮ್ಮ ಮನೆ ಫ್ಯಾಮಿಲಿ ಅಂತ ಗುರ್ತು ಮಾಡ್ಬಿಡ್ತಾರೆ. ಇದು ಬಿಟ್ಟರೆ ಈ ಮನೆ ಇದೆಯಲ್ಲ, ಅಲ್ಲಿ ಮತ್ತಿಗೊಳ್ಳ ಎಲ್ಲಿ ಬಿಟ್ರು ಡೈರೆಕ್ಟಾಗಿ ನಮ್ಮ ಮನೆಗೆ ಹೋಗೋದು, ಯಾರ ಮನೆಗೆ ಹೋಗಲ್ಲ.
ಹಾಂ, ಮನೆಗೆ ಬಂದ್ಬಿಡ್ತಾನೆ.
ಮತ್ತಿಗೆ ಅಲ್ಲಿ ಕ್ಯಾಂಪಲ್ಲಿ ಮುದ್ದೆ ಕೊಟ್ಟು ಬಿಟ್ಟರೆ ಡೈರೆಕ್ಟಾಗಿ ನಮ್ಮ ಮನೆಗೆ ಹೋಗಿ ನಿಂತ್ಕೊಳ್ತದೆ.
ಹಾಂ ಹಾಂ,
ಯಾವುದೇ ಅವಘಡಗಳನ್ನ ಮಾಡಲ್ಲ.
ಯಾವ ಆನೆ ತಕ ಯಾವ ಮನೆಗೂ ಹೋಗಲ್ಲ, ಇನ್ನೊಬ್ರ ಮನೆಗೆ ಹೋಗಲ್ಲ.
ಎಸ್ ಅಣ್ಣ.
ಆದರೂ ಡೈರೆಕ್ಟಾಗಿ ಅದ್ರ ಮನೆಗೆ ಹೋಗೋದು.
ವಾವ್, ಎಷ್ಟು ಎಷ್ಟು ಸೂಕ್ಷ್ಮ ಮಾಹಿತಿ.
ನಾನು ಎಲ್ಲಿದ್ದೀನಿ ಆ ಮನೆಗೆ ಹೋಗೋದು.
ಅಲ್ಲ, ಇವ್ರ ಟ್ರೈನಿಂಗ್ ಹೇಗಿದೆ ಅಜ್ಜರ?
ಅದೇ ಮುಖ್ಯ.
ಇವ್ರ ತರಬೇತಿ ಇದೆಯಲ್ಲ
ಒಂದು ಟೈಮಲ್ಲಿ ಅಭಿಮನ್ಯು ಭಾಳ ಕೀಟ್ಲೆ ಒರಟ ಅಂತಿದ್ರು.
ಅಲ್ವಾ?
ಇದು ಅರ್ಜುನ ಅಂಬಾರಿ ಹೊರೋ ಟೈಮಲ್ಲಿ ಭಾಳ ಇದನ್ನಿದ್ದಾನೆ, ರ್ಯಾಶ್ ಇದ್ದಾನೆ ಅಂತಿದ್ರು.
ಹೌದು.
ಇವತ್ತು ಅವನಷ್ಟು ಹೆಸರೇ ಯಾರು ಇರಲಿಲ್ಲ, ಕೂಲ್ ಆಗ್ಬಿಟ್ಟಿದ್ರು. ಮತ್ತು AK-47, Bharat ದೇಶದ AK-47 ಅವನು ಒಂದು ರಾಜ್ಯದ್ದಲ್ಲ, ಇಡೀ ದೇಶದಲ್ಲಿ AK-47 ಅಂತ ಬಿರುದು ತಗೊಂಡಿದ್ದು.
ಅವನಿಗಲ್ರ ಜರ ವಸಂತ ಅಣ್ಣರಿಗೆ ಕೊಟ್ಟಿರೋದು ಅದು AK-47.
ಅದೇ ಅದೇ ಅವರು ಎಲ್ಲ ಫ್ರೆಂಡ್ಸು.
ಕೊಡಪ್ಪ ಸಾಕು.